ನಿಮ್ಗೆ ಎಷ್ಟು ಕೇಳಿದ್ರು?
3.5.
ಎಷ್ಟು?
ಎಷ್ಟು ಕೇಳಿದ್ರು?
3.5.
3.5 ಲಕ್ಷ ಕೇಳಿದ್ರ?
3 ಲಕ್ಷ.
ಏನಕ್ಕೆ?
ಹಿಂಗೆ ನಮ್ಮೂರಲ್ಲಿ ಯಾರೋ ಕೇಸ್ ಹಾಕಿದ್ರು, ಹಿಂಗೆ ಆರ್ಡ್ರ್ ಮಾಡಕ್ಕೆ.
ಹಾಂ, ಯಾವ ತಹಶೀಲ್ದಾರ್ ಕೇಳಿದ್ರು? ನಾಗರಾಜೇನೆ, ಸೌತ್ ತಹಶೀಲ್ದಾರ?
ಬೇರೆಯವರು,
ಬೇರೆಯವರು ಅಂದರೆ ಮಧ್ಯವರ್ತಿ ದಲ್ಲಾಳಿಗಳು.
ಮಧ್ಯವರ್ತಿ ದಲ್ಲಾಳಿಗಳು.
ಇಷ್ಟು ಕೊಟ್ಟರೆ ಮಾಡ್ಕೊಡ್ತಾರೆ ಅವರು ಅಂತೇಳಿ ನಿಮ್ಮ ಹತ್ರ ಅಪ್ರೋಚ್ ಮಾಡಿದ್ರು.
ನಿಮ್ಗೆ ಹೆಂಗೆ ಪರಿಚಯ ಅವರು? ನಿಮ್ಗೆ ಹೆಂಗೆ ಪರಿಚಯ?
ಪರಿಚಯ ಇಲ್ಲ, ಇಲ್ಲಿ ಇರ್ತಾರೆ, ಇಲ್ಲಿ
ಇಲ್ಲಿ ಸಿಗ್ತಾ ಇರ್ತಾರಲ್ಲ,
ಹೌದಾ?
ಇರ್ತಾರೆ ಇಲ್ಲಿ. ಹಾಂ,
ಅಲ್ಲಿ ಬರ್ರಿ, ಇಲ್ಲೇ ದೇವಸ್ಥಾನ ಎಲ್ಲ ಪಳಗ್ಬಿಟ್ಟವ್ರೆ. ರಂಗಪ್ಪನ್ ತಿಮ್ಮಪ್ಪನ್ ಮಾಡಾಕ್ತಾರೆ, ತಿಮ್ಮಪ್ಪನ್ ಬೊಮ್ಮಪ್ಪನ್ ಮಾಡಾಕ್ತಾರೆ. ಚೂರು ಯಾಮಾರಿದ್ರೆ ಜಮೀನ್ ನಮ್ಮ ಪಾಡಿ ನಾವು ನೋಡ್ಕೊಂಡಿಲ್ಲ ಅಂದ್ರೆ.
ಓಕೆ.
ನಿಮ್ದೇ ಊರು?
ಇಲ್ಲ, ಕೆಂಗೇರಿ.
ಕೆಂಗೇರಿನಾ?
ಇವಾಗ ಕೇಳಿದ್ರಲ್ಲ, ಏನು ಹೇಳ್ತಾರೆ ಮೇಡಮ್?
ಕೊಡ್ತಾ ಇಲ್ಲ. ಇವತ್ತು ನಾಳೆ, ಇವತ್ತು ನಾಳೆ ಅನ್ಕೊಂಡೆ ನೂಕೊಂಬಂದ್ರು. ಒಂದು ವಿಲೇಜ್ ಅಕೌಂಟ್ ಬೇರೆ ದುಡ್ಡು ಕೊಟ್ವಿ, ಏನು ಕೆಲಸ ಆಗಲಿಲ್ಲ, ದುಡ್ಡು ಕೊಡ್ಸಿಲ್ಲ.
ಎಷ್ಟು ಕೊಟ್ರಿ?
30 ಲಕ್ಷ ಕೊಟ್ಟಿದ್ದೀವಿ.
ಯಾರಿಗೆ ಮೇಡಮ್?
ಶಾಂತೇಗೌಡ ಅಂತ ವಿಲೇಜ್ ಅಕೌಂಟ್. ನಮ್ದು ಡಾಕ್ಯುಮೆಂಟ್ ಆಚೆ ಬರ್ತಾ ಇಲ್ಲ. ನಂದಿಲ್ಲ ಅಂದ್ರೆ ದುಡ್ಡು ತಗೊಂತಾರ?
30 ಲಕ್ಷ ಏನೋ ಕೊಟ್ರಿ?
ಹಿಂಗೆ ಓಡಾಡಿಸ್ತಾ ಇದ್ರಲ್ಲ ಅಂತ ಕೊಟ್ವಿ ತಾತ.
ಆಫೀಸರ್ಗಳೀಗ ನೀವು ಡೈರೆಕ್ಟಾಗಿ ಹೋದ್ರೆ ಕೆಲಸಗಳು ಆಗ್ತಾ ಇದೆಯಾ ಇಲ್ಲ ಇಲ್ಲಿ?
ಯಾರು ಮಾಡಲ್ಲ ಇಲ್ಲಿ. ನಮ್ಮ ದೇಶದಲ್ಲಿ ಒಂದೇ ಇಲ್ಲ ಸಪೋರ್ಟ್ ಇರಬೇಕು, ಇಲ್ಲ ದುಡ್ಡು ಇರಬೇಕು, ಇಲ್ಲ ಬೇರೆ ಥರ ಇರಬೇಕು. ರಾಜಕಾರಣಿ ಇರ್ಬೇಕು. ಮೂರು ಇಲ್ಲ ಅಂದ್ರೆ.
ಆಧಾರ್ ಕಾರ್ಡ್.